ಮಾನ್ಯ ಅಧ್ಯಕ್ಷರೇ, ನಿನ್ನೆನೂ ನಾನು ಕೂಡ ಉತ್ತರ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಫ್ಲಡ್ಡಲ್ಲಿ ಮಳೆ ಏನು ಹಾನಿಯಾಗಿದೆ ಅದರ ಬಗ್ಗೆ ನಾನು ಸದನದ ಗಮನವನ್ನು ಸೆಳೀತಾ ಇದ್ದೆ. ಆ ಸಂದರ್ಭದಲ್ಲಿ ನಾನು ಇವತ್ತು ಸರಿಯಾದಂಥ ಪರಿಹಾರವನ್ನು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಲ್ಲಿಂದ ಅಲ್ಲಿಗೆ ನಿಂತಿತ್ತು. ನಾನು ಇವತ್ತು ಹೇಳ್ತಾ ಇದ್ದೀನಿ, ಫ್ಲಡ್ ಆದಂಥ ಸಂದರ್ಭದಲ್ಲಿ ಜನ ಸಂಕಷ್ಟದಲ್ಲಿರ್ತಾರೆ, ಮನೆಗೆ ನೀರು ನುಗ್ಗಿರುತ್ತೆ, ಮನೆಯಲ್ಲಿರೋ ಆಹಾರ ಪದಾರ್ಥ ಎಲ್ಲ ಹಾಳಾಗಿರುತ್ತೆ, ಮಲಗಕ್ಕೂ ಅವ್ರಿಗೆ ಜಾಗ ಇರಲ್ಲ. ನಾವೇನೋ ಗಂಜಿ ಕೇಂದ್ರ ಅಂತ ಓಪನ್ ಮಾಡ್ತೀರಿ, ಅಲ್ಲಿ ಯಾರ ಕೈಲಿ ಇರೋಕ್ಕಾಗುತ್ತೆ? ನಾವೇ ಹೋಟ್ಲಿಗೆ ಹೋದರೆ 3 ದಿನ ಇರೋಕ್ಕಾಗಲ್ಲ. ಆ ಗಂಜಿ ಕೇಂದ್ರದಲ್ಲಿ ಹೆಂಗಿರ್ತತೆ, ಮಕ್ಕಳು ಮರಿ ಎಲ್ಲ ಹಾಕ್ಕೊಂಡು ಒಟ್ಟೊಟ್ಟಿಗೆ. ನಾನು ಹೋಗಿದ್ದೀನಿ, ಆಗ ನಾನು ರೆವಿನ್ಯೂ ಮಿನಿಸ್ಟರ್ ಆಯ್ದಾಗ ಒಟ್ಟೊಟ್ಟಿಗೆ 100 ಜನ 200 ಜನ ಸಾಧ್ಯನ ಅಧ್ಯಕ್ಷರು? ಇರೋಕ್ಕಾಗಲ್ಲ ಅದು. ಅಂಥ ಸಂದರ್ಭದಲ್ಲಿ ಸರ್ಕಾರ ಇಮಿಡಿಯೇಟಾಗಿ ಅವ್ರಿಗೆ ಪರಿಹಾರ ಕೊಡಬೇಕು. ನೀವು ಕೊಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಘೋಷಣೆ ಮಾಡೋದೇ ಲೇಟ್ ಮಾಡ್ತೀರಾ, ಇನ್ನು ಪರಿಹಾರ ಕೊಡೋದಂತೂ 6-6 ತಿಂಗಳು, 8 ತಿಂಗಳು, 10 ತಿಂಗಳು ಮಾಡಿದ್ದೀರ. ಅದನ್ನು ನಾನು ಪ್ರಶ್ನೆ ಮಾಡೋದು, ಅದು ಕೇಳ್ಬೋದು ಅವರು, ನೀವೇನು ನಿಮ್ಮ ಸರ್ಕಾರ ಇದ್ದಾಗ ಏನು ಮಾಡಿದ್ದೀರಾ, ನಿಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀರಾ ಅಂತ. ನಾನು ಸರ್ಕಾರಕ್ಕೆ ಮಾತಾಡ್ತಾ ಇದ್ದೀನಿ, ಇದೆಲ್ಲ ರೆಕಾರ್ಡ್ ಮಾಡ್ಕೊಂಡ್ಲಿ, ಯಾವ ಬೇಕಾದ್ರೂ ಮಂತ್ರಿಗಳು ರೆಕಾರ್ಡ್ ಮಾಡಲಿ. ನಾನೇನ ತಪ್ಪು ಹೇಳಿದರೆ ಅವ್ರು ಉತ್ತರ ಹೇಳೋವಾಗ ಹೇಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಎರಡು ಸರ್ಕಾರಗಳು, ನಾನು ಹೇಳೋದು 2013ರಿಂದನೂ ಸಿದ್ದರಾಮಯ್ಯನವ್ರ ಸರ್ಕಾರ ಇತ್ತು, ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಇದೆ. ನಾನು ಪರಿಹಾರ ಕೊಟ್ಟಿರೋವಂಥದ್ದು 2013-14ರಲ್ಲಿ ಜುಲೈ ಆಗಸ್ಟಲ್ಲಿ ವಿಪತ್ತು ಉಂಟಾಯಿತು, 9 ತಿಂಗಳಾದ್ಮೇಲೆ ಪರಿಹಾರ ಕೊಟ್ಟಿದ್ದರು. 2014-15ರಲ್ಲಿ ಮುಂಗಾರು ಬರ, ಜುಲೈ ಆಗಸ್ಟಲ್ಲಿ ಅನಾಹುತ ಆಯಿತು, ಅದನ್ನು 8 ತಿಂಗಳು ಬಿಟ್ಟುಕೊಟ್ಟಿದ್ದಾರೆ. 2015-16ರಲ್ಲಿ ಮುಂಗಾರು ಬರ, ಅದು 7 ತಿಂಗಳು ಬಿಟ್ಟುಕೊಟ್ಟಿದ್ದಾರೆ. ಹಿಂಗೆ ಹೇಳ್ತಾ ಹೋಗ್ತಾ ಇದ್ರೆ 2016-17ರಲ್ಲಿ ಹಿಂಗಾರು ಬರ 8 ತಿಂಗಳು. ಅಂದರೆ ಪರಿಹಾರ ಕೊಡಬೇಕಾಗಿದ್ರೂ ಕೂಡ 8 ತಿಂಗಳು ತಗೊಂಡಿದ್ದಾರೆ. ಅಧ್ಯಕ್ಷರು, ನಮ್ಮನ್ನು ಕೇಳ್ಬೋದು, ನೀವು ಸರ್ಕಾರ ಮಾಡಿದ್ರಿ, ನಾವು 3.5 ವರ್ಷ 4 ವರ್ಷ ಸರ್ಕಾರ ಮಾಡಿದ್ರಿ. ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವ್ರ ಸರ್ಕಾರ ಆದ್ಮೇಲೆ ನಾವು ಮಾಡಿದ್ರಿ. 2019-20ರಲ್ಲಿ ಆಗಸ್ಟಲ್ಲಿ ಪ್ರವಾಹ ದೊಡ್ಡ, ನಾನೇ ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ಸೆಪ್ಟೆಂಬರಲ್ಲಿ ವಿಪತ್ತು ಉಂಟಾಯಿತು, ಅಕ್ಟೋಬರ್ ತಿಂಗಳಲ್ಲಿ 2 ತಿಂಗಳಲ್ಲಿ ಪರಿಹಾರ ಕೊಟ್ಟಿದ್ದೀನಿ. ಇದು ದಾಖಲೆ, ನಾನು ದಾಖಲೆನೂ ನಿಮ್ಗೆ ಕಳಿಸ್ಕೊಡ್ತೀನಿ, ಚೆಕ್ ಮಾಡ್ಕೊಳ್ಳಿ ಅವರು. 2 ತಿಂಗಳಲ್ಲಿ ಕೊಟ್ಟಿದ್ದೀನಿ ನಾನು. 22ರಲ್ಲೂ ಕೂಡ ಜುಲೈ ಪ್ರವಾಹ ಆಯಿತು, 2 ತಿಂಗಳಲ್ಲಿ ಕೊಟ್ಟಿದ್ದೀನಿ. 21-22ರಲ್ಲಿ ಪ್ರವಾಹ ಆಯಿತು, ಒಂದೇ ತಿಂಗಳಲ್ಲಿ ಪರಿಹಾರ ಕೊಟ್ಟಿದ್ದೀನಿ. 23 ಇಸ್ವಿಯಲ್ಲಿಯೂ ಕೂಡ ಜುಲೈನಲ್ಲಿ ಪ್ರವಾಹ ಒಂದೇ ತಿಂಗಳಲ್ಲಿ ಪರಿಹಾರ ಕೊಟ್ಟಿದ್ದೀನಿ. ಇದು ದಾಖಲೆ, ನಾನೇನು ಸರ್ಕಾರದಿಂದ ತಂದಿರೋ, ಈಗ ತಂದಿರೋದು, ನಾನು ಆವಾಗಲ್ಲ, ಈಗ ತಂದಿರೋ ದಾಖಲೆ. ಇಷ್ಟು ನಾವು ಕೊಡಬೇಕಾದ್ರೆ ನೀವು ಇನ್ನು ಪರಿಹಾರನೇ ಕೊಡೋಕ್ಕೆ ಒದ್ದಾಡ್ತಾ ಇದ್ದೀರಲ್ಲ. ನಾನು ಆ ಪ್ರಶ್ನೆ ಕೇಳಿದ್ಕೆ ನೆನ್ನೆ ಅವ್ರು ಹೇಳಿದ್ರು, ನಾವು ಅಷ್ಟು ಕೊಟ್ಟಿದ್ರಿ ಇಷ್ಟು ನಾನು ಹೋಗೇ ಇಲ್ಲ, ಅಷ್ಟು ಕೊಟ್ಟಿದ್ರಿ ಇಷ್ಟು ಕೊಟ್ಟಿದ್ರಿ ಪ್ರಶ್ನೆಗೆ ಹೋಗೇ ಇಲ್ಲ ನಾನು. ನೀವು ಪರಿಹಾರವನ್ನು ಇಮಿಡಿಯೇಟಾಗಿ ಕೊಡಬೇಕು ಅನ್ನೋದು ನಾನು ಆಗ್ರಹ ಮಾಡಿದ್ದೆ ಅಷ್ಟೇ. ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ, ಇದು ದಾಖಲೆಯನ್ನು ಕೊಡ್ತಾ ಇದ್ದೀನಿ, ಬೇಕಾದ್ರೆ ತಗೊಳ್ಳಿ. ವ್ಯತ್ಯಾಸ ಏನನ್ನ ನಾನು ತಪ್ಪು ಹೇಳಿದ್ರೆ ನೀವು ಉತ್ತರ ಕೊಡುವಾಗ ನನಗೆ ಹೇಳಿದ್ದೀನಿ. ಆಮೇಲೆ ಮನೆಗಳಿಗೂ ಅಷ್ಟೇ, ಮಳೆ ಹಾನಿ ಆದಾಗ ನಮ್ಮಲ್ಲಿ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ರಿ. ಕೇಂದ್ರದ NDRF rules ಏನಿದೆ ಅದು 95,000 ಇದೆ. ಕೇಂದ್ರದ NDRF rules 95,000 ರೂಪಾಯಿ ಒಂದು ಮನೆ ಬಿದ್ದರೆ ಅಂತ ಇಡೀ ದೇಶದಲ್ಲಿರತಕ್ಕಂಥ ಎಲ್ಲ ರಾಜ್ಯಕ್ಕೂ ಸಂಬಂಧಪಟ್ಟಿದ್ದು ಕೇಂದ್ರದದು. ನಾವು ಅದಕ್ಕೇನು ಮಾಡಿದ್ರಿ, 4,05,000 ಸೇರಿಸಿ 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ರಿ. ನೀವ್ಯಾಕೆ ಕೊಡೋಕ್ಕಾಗಿಲ್ಲ? ನಾವು ರೈತರ ಪರ, ರೈತರ ಪರವ. ಈಗ ಪ್ರವಾಹ ಆಗಿರೋದೆಲ್ಲ ಉತ್ತರ ಕರ್ನಾಟಕನೇ ಜಾಸ್ತಿ, 90% ಅಲ್ಲೇ ಆಗಿರೋದು. ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಆಗಿರೋದೆಲ್ಲ ಅಲ್ಲೇ. ನೀವು ಮನೆಗಳಿಗೆ ಪರಿಹಾರ ಕೊಡ್ತಾ ಇಲ್ಲ. ನೀವು ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೆ ಅಷ್ಟು ಮಾತ್ರ ಕೊಡ್ತಾ ಇದ್ದೀರಾ. ನಿಮ್ಮ ರಾಜ್ಯದ ಜವಾಬ್ದಾರಿ ಏನು? ಬಡವರ ಪರ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ನಾವು ಅವ್ರ ಪರವಾಗಿದ್ದೀರಿ, ಅವ್ರಿಗೋಸ್ಕರ ಜೀವನೇ ತ್ಯಾಗ ಮಾಡ್ಬಿಡ್ತೀನಿ ಅಂತ ಹೇಳ್ತೀರಲ್ಲ, ಇಲ್ಲಿ ಸ್ವಲ್ಪ ತ್ಯಾಗ ಮಾಡಿ ಕೊಡಿ ಪರಿಹಾರವನ್ನ, ಅವ್ರಿಗೋಸ್ಕರ ಪರಿಹಾರವನ್ನ ಕೊಡಿ. ಮನೆ ಕಟ್ಟಿ ನೀವೇ ಹೇಳಿ ಪಾಟೀಲ್ರೆ, 95,000ದಲ್ಲಿ ಯಾರಾದ್ರೂ ಮನೆ ಕಟ್ಟಕ್ಕೆ ಸಾಧ್ಯನಾ? ಮೇಲೆ ಓದಿಸುವಂತ ಶೀಟು ಬರಲ್ಲ 95,000ಕ್ಕೆ. ಆ ಪರಿಸ್ಥಿತಿ ಅದನ್ನು ಅರ್ಥ ಮಾಡ್ಕೊಂಡು ಮನೆ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ, ಅವ್ರಿಗೆ ಪರಿಹಾರವನ್ನ ಕೊಡಿ ಅಂತ ಹೇಳ್ತೇನೆ. ಆಮೇಲೆ ನಿನ್ನೆ ಹೇಳಿದ್ರು ಮಂತ್ರಿಗಳು, ನಾವು ಸುಮಾರು 2,000 ಕೋಟಿಯಷ್ಟು ಪರಿಹಾರ ಕೊಟ್ಟಿದ್ದೀರಿ, 3,000 ಕೋಟಿ ಪರಿಹಾರ. ನಾನೇನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ಸರ್ಕಾರ ದಾಖಲೆ ಪ್ರಕಾರ ಮಂತ್ರಿ ಹೇಳಿರ್ತಾರೆ. ಹಂಗನ್ಬಿಟ್ಟು ನಾವು ಕೊಟ್ಟಿಲ್ಲ ಅಂತೇನೂ ಇಲ್ಲ. ನಮ್ಮ ಸರ್ಕಾರ ಇದ್ದನು ಕೂಡ 6,651.15 ಕೋಟಿ ಕೊಟ್ಟಿದ್ದೀರಿ ನಾವು ಬೆಳೆ ಪರಿಹಾರಕ್ಕೆ. ಫ್ಲಡ್ ಆದಾಗ 6,651.15 ಕೋಟಿ ಕೊಟ್ಟಿದ್ದೀರಿ. 51.90 ಲಕ್ಷ ರೈತರ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ DBT ಮುಖಾಂತರ ಹಾಕಿದ್ದೀರಿ.
DBT ಅಂತಂದ್ರೆ ಡೈರೆಕ್ಟಾಗಿ ಅವರ ಅಕೌಂಟ್ಗೆ ಹೋಗ್ಬಿಡ್ತಾರೆ ರೈತರು. ಮಧ್ಯವರ್ತಿ ಮೊದಲೆಲ್ಲ ಚೆಕ್ ಕೊಡಬೇಕಾದ್ರೆ ಗೊತ್ತಿದೆಯಲ್ಲ, ದುಡ್ಡು ತಗೊಂತಾ ಇದ್ರು, ಪರ್ಸೆಂಟೇಜ್ ಕೇಳ್ತಾ ಇದ್ರು ಅಂತೇಳಿ ಡೈರೆಕ್ಟ್ ಕೊಡುವಂಥ ಸಿಸ್ಟಮ್ ತಂದಿದ್ದೀರಿ, ಮಾಡ್ತಾ ಇದ್ರು. ಈ ಸರ್ಕಾರ ಬಂದ ಮೇಲೆ ಏನು ಮಾಡ್ತು, ಅದನ್ನ ಫ್ರೂಟ್ ಅಂತ ಕನ್ವರ್ಟ್ ಮಾಡ್ತು. DBTಯಲ್ಲಿ ಅವ್ಯವಹಾರ ಆಗಿದೆ, ಸರಿ ಇಲ್ಲ, ಫ್ರೂಟ್ ಅಂತ ಮಾಡೋಣ. ಆ ಫ್ರೂಟ್ ಮಾಡಕ್ ಹೋಗಿ ಅದೊಂದು 4 ತಿಂಗಳು ಹೊರಟೋಯ್ತು. ಅಷ್ಟೊತ್ತಿಗೆ ಬೆಳೆ ಬೆಳೆದು ಫ್ರೂಟು ಬಂದ್ಬಿಡೋದು ನಮ್ಗೆ, ಹಣ್ಣು ಬಂದು ಉದುರೋಗ್ಬಿಡೋದು. 4 ತಿಂಗಳು ತಗೊಂಡ್ರು. ಈ DBT ಮಾಡಿದವ್ರು ಯಾರು? ಅಶೋಕ ಮಾಡಿದ್ನ? ನಾನು ಮಾಡಿಲ್ಲ. ಅದೇ ಅಧಿಕಾರಿ, ಅದೇ IAS, ಅದೇ ಅಧಿಕಾರಿ ಮಾಡಿದ್ದು ಇದೇ DBTನ. ಅದೇ ಅಧಿಕಾರಿ ಚೇಂಜ್ ಆದ ತಕ್ಷಣ ಬಂದು ಹೇಳ್ದ, ಸಾರ್ ಅವ್ರದ್ದು ಸರಿ ಇಲ್ಲ BJP ಅವ್ರದ್ದು ಅಂತ. ನಾನು ಹೇಳಿದ್ನ DBT procedure ಮಾಡಕ್? ನಿಮಗೂ ಗೊತ್ತಿದೆ, ಅಧಿಕಾರಿಗಳೇ ಮಾಡೋದು. ಸರಿ ಇಲ್ಲ ಅಂತಂದ್ರು. ಅದನ್ನ ಮಾಡೋ ಮುಖಾಂತರ ಮಾಡಿದ್ರು. ಈಗ ತಿಂಗಳುಗಟ್ಟಲೆ ಲೇಟ್ ಆಗ್ತಾ ಇದೆ, ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ. ಇದು ಸಮಸ್ಯೆ ಆಗಿರೋದು. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ನಾನು ನೋಡಿದೆ ಪತ್ರಿಕೆಯಲ್ಲಿ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಳಿ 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 ಅಂತ. ಕೇಂದ್ರ ಸರ್ಕಾರ ಏನು BJP ಒಂದೇ ಕೇಂದ್ರ ಸರ್ಕಾರ ನಡೆಸಿಲ್ಲ, ಕಾಂಗ್ರೆಸ್ಸನ್ನು ಬಹಳ ವರ್ಷ ನಡೆಸಿದೆ. ನಾವು ಮಾತಾಡಕ್ ಮುಂಚೆ ನಾವಿದ್ದಾಗ ಏನು ಕೊಟ್ಟಿದ್ರಿ, ಇವಾಗ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ತಾಳೆ ಹಾಕ್ಬೇಕು, ಒಂದೇ ಹೇಳಕ್ಕಾಗಲ್ಲ. 2014 ಮತ್ತು 22ರವರೆಗೂ ಕೇಂದ್ರ ಸರ್ಕಾರ, ಮೋದಿಯವ್ರ ಸರ್ಕಾರ 11,603 ಕೋಟಿ ಕೊಟ್ಟಿದೆ. NDRF ಫಂಡಲ್ಲಿ 11,603 ಕೋಟಿ ಕೊಟ್ಟಿದೆ. ಅದೇ ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದಾಗ 3,233 ಕೋಟಿ ಕೊಟ್ಟಿದ್ದಾರೆ. ಅಂದರೆ 4 ಪಟ್ಟು ಜಾಸ್ತಿ ಬಂದಿದೆ. ಮುಂದೆ ಸರ್ಕಾರ ಇನ್ನೂ ಜಾಸ್ತಿ ಕೊಡ್ಬೋದು, ನಾನು ಅದಕ್ಕೆ ಕೇಳಲ್ಲ. ಇಷ್ಟಂತೂ ಕೊಟ್ಟಿದೆ ಕೇಂದ್ರ ಸರ್ಕಾರ ಕೊಟ್ಟಿದೆ. ನಾವು ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದೀರಿ, ನೀವು ಪ್ರತಿ ಬಾರಿ ಫ್ಲಡ್ ಆದಾಗ ಕೇಂದ್ರ ಸರ್ಕಾರ ನೆರವಿಗೆ ಬರಬೇಕು, ಇದೆಲ್ಲ ಸರ್ಕಾರಗಳು ಹೇಳಿದೆ. ನಾವು ಯಾವತ್ತೂ ಕೂಡ ಕೇಂದ್ರ ಸರ್ಕಾರನ, ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಅವರಿಬ್ಬರೂ ಅಧಿಕಾರ ನಡೆಸಿದಂಥ ಸಂದರ್ಭದಲ್ಲಿ ಒಂದು ದಿನಾನೂ ನಾವು ಕೇಂದ್ರ ಸರ್ಕಾರನ ಕೊಟ್ಬಿಡಿ ಇಮಿಡಿಯೇಟ್ ಆಗಿ ಅಂತ ಕೇಳಿಲ್ಲ. ನಾವು ನಮ್ಮ ಖಜಾನೆಯಲ್ಲಿ ಏನಿತ್ತು ಹಣನ ನಾವು ರೈತರಿಗೆ ಕೊಟ್ಬಿಟ್ರಿ. ಹೆಚ್ಚುವರಿಯಾಗಿ ಏನು ಕೊಡಬೇಕು, NDRF norm ಸರ್ಕಾರ ಏನು ಕೊಡಬೇಕು ನಾವು ಕೊಟ್ಬಿಟ್ರಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಅಪೀಲ್ ಮಾಡಿದ್ರೆ ಕೇಂದ್ರ ಸರ್ಕಾರದ ದುಡ್ಡು ನ್ಯಾಚುರಲ್ ಆಗಿ ಬರ್ತೈತೆ, ನಮ್ಮ ಖಜಾನೆಗೆ ಬಂದೇ ಬರ್ತೈತೆ, ನ್ಯಾಚುರಲ್ ಆಗಿ ಬಂತು. ಅವರು ಪ್ರೊಸೀಜರ್ ಏನಿದೆ ಕೇಂದ್ರ ಸರ್ಕಾರದ್ದು, ಫಾರ್ಮೇಟ್ ಕೊಡಬೇಕು, ಪರಿಶೀಲನೆ ಮಾಡಬೇಕು. ಆಮೇಲೆ ಸೆಂಟ್ರಲ್ ಹೋಮ್ ಮಿನಿಸ್ಟ್ರು ಯಾವ್ಯಾವ ರಾಜ್ಯದಲ್ಲಿ ಫ್ಲಡ್ ಆಗಿದೆ ಅದನ್ನ ಮೀಟಿಂಗ್ ಮಾಡಬೇಕು, ಅಲ್ಲಿ ರೆಸೊಲ್ಯೂಷನ್ ಆಗಬೇಕು, ಆಮೇಲೆ ಕೊಡೋದು ಅವರು. ಅದೆಲ್ಲ ಆಗೋವರೆಗೂ, ಎಲ್ಲ ರಾಜ್ಯದ ವರದಿ ತಗೊಳೋವರೆಗೂ ನಾವು ಇಲ್ಲಿ ಕಾಯಬಾರ್ದು ಅನ್ನೋದು ನನ್ನ ಬೇಡಿಕೆ ಅಷ್ಟೇ, ಬೇಡಿಕೆ ಆಗ್ರಹ. ಹಿಂದೆ ನಾವು ಮಾಡಿದ್ದೀರ ಆ ಥರ, ನಾವೇ ಕೊಟ್ಬಿಟ್ಟಿದ್ದೀರಿ, ನೀವು ಹಂಗೆ ಕೊಡಿ. ಈಗ ಫ್ಲಡ್ ಆಗಿದೆ, ಕಷ್ಟದಲ್ಲಿದ್ದಾರೆ ರೈತರು, ಕೊಡಿ ಅವರಿಗೆ.
ಖಜಾನೆಯಲ್ಲಿ ದುಡ್ಡಿದೆ, ಸರ್ಪ್ಲಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೆನ್ನೆ ಶಾಸಕಾಂಗ ಪಕ್ಷದಲ್ಲೂ ಚರ್ಚೆ ಆಗಿದೆ ಅಂತ ಪತ್ರಿಕೆಯಲ್ಲಿ ಬಂತು, ನಾನೇನು ಬಂದಿರಲಿಲ್ಲ. ಚರ್ಚೆ ಆಗಿ ಪತ್ರಿಕೆಯಲ್ಲೆಲ್ಲ ಬಂದಿದೆ. ನಿಮ್ಮ ಫ್ರೀಗಳು ನೆನ್ನೆ ನಾನು ಫ್ರೀ ಹೇಳಿದ್ದಕ್ಕೆ ಗಲಾಟೆ ಮಾಡಿಬಿಟ್ರು. HK Patil ಹಂಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಬಿಟ್ರು ಬೇರೆ ಇದಕ್ಕೆ. ಶಾಸಕಾಂಗ ಅದು ಸುಳ್ಳು ಅವ್ರಿಗೆ ಗೊತ್ತಿದೆ. ನಿಮ್ಮ ಗ್ಯಾರಂಟಿನೂ ಬೇಡ, ಏನು ಬೇಡ, ನಮ್ಗೆ ರಸ್ತೆ, ಹಾಸ್ಪಿಟ್ಲು ಇದೆಲ್ಲ ಕೊಡಿ ಅಂತ ಗಲಾಟೆ ಆಗಿದೆ ಅಂತ ಅವರು, ಅದು ಅವ್ರ ಪಾರ್ಟಿ ವಿಚಾರ, ನಾನು ಅದಕ್ಕೇನು ಎಂಟ್ರಿ ಆಗಲ್ಲ. ನಮಗೆ ಇಲ್ಲಿ ಪರಿಹಾರವನ್ನು ಕೊಡಿ ಅನ್ನೋದು ಅಷ್ಟೇ. ನಾನು ಕೂಡ ಅಧ್ಯಕ್ಷರೇ, ನಾನು ಈ ಫ್ಲಡ್ ಆದಾಗ ನಾನು ಕೂಡ ಹೋಗಿದ್ದೆ. 4-5 ಜಿಲ್ಲೆಗಳಿಗೆ ನಾನು, ನಮ್ಮ ಅಧ್ಯಕ್ಷರು ಎಲ್ಲ ತಂಡ ಮಾಡ್ಕೊಂಡು ಹೋಗಿದ್ರಿ. ಅಪ್ಪರ್ ಕೃಷ್ಣ ಬೇಸಿನಲ್ಲೂ ಕೂಡ ಆಗಿದೆ. ಕಲಬುರಗಿ, ಬೀದರ್, ಬಿಜಾಪುರ, ಬಾಗಲಕೋಟೆ, ಯಾದಗಿರಿ ಇಲ್ಲಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ರಿ ನಾವು. ಸುಮಾರು 117ಕ್ಕೂ ಹೆಚ್ಚು ಹಳ್ಳಿಗಳು ಜಲಾವೃತ ಆಗಿದೆ, ಮುಳುಗೋಗಿದೆ. ತಾವು ನೋಡಿದ್ದೀರ ಟಿವಿನಲ್ಲಿ. ಡ್ಯಾಮ್ ಇದನ್ನು ದಾಟಬೇಕಾದ್ರೆ ಭಾಳಷ್ಟು ಜನ ಕಾರಲ್ಲಿ ಹೋಗ್ಬೇಕಾದ್ರೂ ಒಳಗಡೆ ಹೋಗಿದ್ದಾರೆ, ಟ್ರ್ಯಾಕ್ಟ್ರಲ್ಲೂ ಹೋಗಿದ್ದಾರೆ, ಮೋಟ್ರ್ ಬೈಕರಂತೂ ಲೆಕ್ಕ ಇಲ್ಲಷ್ಟು ಜನ ನೀರಿಗೆ ಹೋಗಿದ್ದು ಅನಾಹುತ ಆಗಿದೆ ನಾನು ನೋಡಿದ್ದು. ಇಂಥ ಸಂದರ್ಭದಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಸುಮಾರು 56 ಜನ, ನಮ್ಮ ಸರ್ಕಾರ ಕೊಟ್ಟಿರೋ ಅಂಕಿ ಅಂಶದ ಪ್ರಕಾರ 56 ಜನ ಸತ್ತಿದ್ದಾರೆ ಅಂತೇಳಿ. ಜಾನುವಾರುಗಳು 461 ಜಾನುವಾರುಗಳು ಸತ್ತಿದೆ. ಸುಮಾರು 20,000ಕ್ಕೂ ಹೆಚ್ಚುಗಳು ಮನೆ ಹಾನಿಯಾಗಿದೆ. ಬೆಳೆ ಹಾನಿ 14.58 ಲಕ್ಷ ಹೆಕ್ಟೇರ್ ಅಷ್ಟು ಬೆಳೆ ಹಾನಿಯಾಗಿದೆ. ಅದರಲ್ಲಿ ಹತ್ತಿ, ಮೆಕ್ಕೆಜೋಳ, ಹೆಸರುಕಾಳು, ತೊಗರಿ ಇವೆಲ್ಲನೂ ಆಗಿದೆ. ರಸ್ತೆಗಳು ಕೂಡ 8,462 ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ಶಾಲೆಗಳು 2,890 ಶಾಲೆಗಳು ಹಾಳಾಗಿದೆ. ವಿದ್ಯುತ್ ಕಂಬಗಳು 45,771 ವಿದ್ಯುತ್ ಕಂಬಗಳು ಹಾನಿಯಾಗಿದೆ ಅಧ್ಯಕ್ಷರೇ. ಇಷ್ಟೆಲ್ಲ ಆದರೂ ಕೂಡ ನಾವು ಹಳೆ ಮೈಸೂರಲ್ಲಿ ನಮ್ಮ ದಸರಾ, ಮೊನ್ನೆ ದಸರಾ ಆಯಿತು, ನಾವೆಲ್ಲ ಇಲ್ಲೆಲ್ಲ ದಸರಾ ಮಾಡ್ತಾ ಇದ್ರಿ, ಅಲ್ಲೆಲ್ಲ ನೀರಲ್ಲಿ ಮುಳುಗಿದ್ರು ಉತ್ತರ ಕರ್ನಾಟಕ. ಇವತ್ತು ನಾವು ಚರ್ಚೆ ಮಾಡ್ತಾ ಇರೋದು ಉತ್ತರ ಕರ್ನಾಟಕ. ನಾವಿಲ್ಲಿ ದಸರಾ ಮಾಡಿ ಹಬ್ಬ ಆಚರಣೆ ಮಾಡ್ತಾ ಇದ್ರೆ ಅಲ್ಲಿ ಬೀದರು, ಕಲಬುರ್ಗದೆಲ್ಲ ನೀರಲ್ಲಿದ್ರು. ನಾನು ಅವ್ರಿಗೆ ಕೋಪ ಬಂದ್ರು ಸರಿ, ನಾವು ಅಲ್ಲೆಲ್ಲ ಸ್ಥಳಕ್ಕೆ ಭೇಟಿ ಮಾಡಿದ್ರಿ, ಕಾರಲ್ಲೇ ಹೋಗಿ ಭೇಟಿ ಮಾಡಿದ್ರಿ. ಮುಖ್ಯಮಂತ್ರಿಗಳು ವೈಮಾನಿಕ ಸರ್ವೆಗೆ ಹೋದ್ರು. ಯಾಕೆ ಹೋದ್ರು ಅಂತ ನನಗೂ ಗೊತ್ತಿಲ್ಲ. ಕಾರಲ್ಲಿ ನಡ್ಕೊಂಬಂದಿದ್ರೆ, ರೈತರನ್ನ ಭೇಟಿ ಮಾಡಿದ್ರೆ, ಅವರ ಅಹವಾಲನ್ನು ಕೇಳಿದ್ರೆ ನಿಜ ಸ್ಥಿತಿ ತಿಳಿಯೋದು. ನಿಮಗೆ ವೈಮಾನಿಕ ಸರ್ವೆಯಲ್ಲಿ ಯಾರು ಕೂತಿರ್ತಾರೆ? ಈ ಕಡೆ ಒಬ್ಬ IAS, ಆ ಕಡೆ IAS.
ನಿಮ್ಮಲ್ಲಿ ಯಕ್ಷಗಾನ ನಡೀತದೆ, ನಮ್ಮಲ್ಲಿ ಡ್ರಾಮಾ ಮಾಡ್ತಾರೆ, ಈ ಸಂಪೂರ್ಣ ರಾಮಾಯಣ ಎಲ್ಲ. ಅಲ್ಲಿ ಅವ್ರು ಕೇಳ್ತಾರೆ ಮಂತ್ರಿನ ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲ ಸಕಲ ಸವಲತ್ತುಗಳು ಎಲ್ಲ ದೊರಕಿದೆ ಅಂತ ಅವ್ರು ಹೇಳೋದಕ್ಕೆ ಅವ್ರನ್ನ IAS ಅಂತ ಕೂತಿಸಿರೋದು ಅಲ್ಲಿ. ಅವ್ರ ಲೈಫಲ್ಲಿ ಯಾವತ್ತೂ ಅನ್ಯಾಯ ಆಗಿದೆ, ನಾವಿದ್ದಾಗಿರ್ಬೋದು, ನೀವಿದ್ದಾಗಿರ್ಬೋದು, ಅವ್ರು ಯಾವತ್ತೂ ಎಲ್ಲ ಸರಿ ಇದೆ, ನಾವು ಮಾಡಿರೋದೇ ಕರೆಕ್ಟು, ಅನ್ಯಾಯ ಆಗಿದೆ ಅಂತ ಅವ್ರ ಜೀವನದಲ್ಲಿ ಬರೋದೇ ಇಲ್ಲ. ಈ ವಿಧಾನಸಭೆ ಏನನ ಇಲ್ಲ ಅಂತಂದಿದ್ರೆ ಈ ಡೆಮಾಕ್ರಸಿಯಲ್ಲಿ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಮಗೆ ಕೊಟ್ಟಿದೆ.
ಅಶೋಕಣ್ಣ, ಅಶೋಕಣ್ಣ, ಮಹಾರಾಜರು ಹೇಳ್ತಾರಲ್ಲ, ಒಂದ್ ನಿಮಿಷ ಅಶೋಕಣ್ಣ,
ಕೃಷ್ಣಪ್ಪ ಅವರೇ,
ಕೂತ್ಕೊಂಡ್ಲಾ ಏನು
ಸಕಲ ಸೌಖ್ಯವೇ ಅಂತ ಹೇಳಿದ್ರಲ್ಲ, ಸೈನ್ಯಾಧೀಶರೇ, ಮಂತ್ರಿಗಳೇ, ಸಕಲ ಸೌಖ್ಯವೇ ಅಂತ ಹೇಳ್ತಾರಲ್ಲ, ಇವ್ರು ಚಪಾಳೆ ಕೊಡ್ತಾರೆ ಅಷ್ಟೇ, ಅದನ್ನ ನೀವು ಹೇಳ್ಬೇಕು.
ನೀವು ಹೇಳಕ್ ಬೇಡಿ. ಕೃಷ್ಣಪ್ಪ ಅವರೇ, ಆಯ್ತು, ಡಿಸ್ಟರ್ಬ್ ಮಾಡಬೇಡಿ.
ಎಲ್ಲೋ ಹೊರಟೋಯ್ತು.
ಆಯ್ತು, ಅವ್ರು ಮಿಸ್ಟೇಕ್ ಮಾಡ್ತಾಯ್ತು, ಬೇಗ ಮುಗಿಸಿ.
ಅದಕ್ಕೆ ಈ ಪ್ರಜಾಪ್ರಭುತ್ವದ ದೇಗುಲ ಇಲ್ಲ ಅಂದಿದ್ರೆ, ಇಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಯಾರು ಕೇಳೋರೇ ಇರಲಿಲ್ಲ. ಇದು ಇರೋದಕ್ಕೋಸ್ಕರ ಅವ್ರನ್ನ ನಾವು ಕೇಳ್ತಾ ಇದ್ದೀರಿ, ಇರೋದಕ್ಕೋಸ್ಕರ ಅವ್ರಿಗೆ ಚುರುಕು ಮುಟ್ಟಿಸ್ತಾ ಇದ್ದೀರಿ. ನಾನು ಹೇಳೋದು ಮುಖ್ಯಮಂತ್ರಿಗಳು ಹೋಗ್ಬೇಕಾಯ್ತು. ರಸ್ತೆ ಉತ್ತರ ಕರ್ನಾಟಕದಲ್ಲಿ ರಸ್ತೆ ಎಷ್ಟು ಹಾಳಾಗಿದೆ. ನೆನ್ನೆ ಒಬ್ಬ ಪತ್ರಕರ್ತರು ನನಗೆ ಸಿಕ್ಕಿದ್ರು, ಯಾಕ್ರಿ ನಾನು ಬಂದಿಲ್ಲ ನೆನ್ನೆ ಅಂತ ಕೇಳಿದೆ. ಸರ್, ನಾನು ಕಾರವಾರದಿಂದ ಹೇಳ್ತೀನಿ, ಕಾರವಾರದಿಂದ ನಾನು ಇಲ್ಲಿಗೆ ಬಂದೆ. ನಾರ್ಮಲಿ ಅಲ್ಲಿಂದ ಬರಬೇಕಾದ್ರೆ ನಮಗೆ 5 ಗಂಟೆ ಸಾಕಾಗಿತ್ತು, 9 ಗಂಟೆ ಆಯಿತು ಸರ್ ಅಂತ. 9 ಗಂಟೆ ಅವ್ರು ಹೇಳಿದ್ದು.
ಯಾಕೆ
ಈಗ ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿದ್ರೆ
ಅವರಲ್ಲೇ ನಿಲ್ಲಿಸಿ ಬಂದ್ರ ಅಂತ.
ಎಲ್ಲ ನಿಲ್ಸು ಅಂದಿರ್ಬೇಕು. ಅದೇ ಹಳ್ಳ ಬಿದ್ದಿದ್ರೆ ನಿಲ್ಸೇ ಬರ್ಬೇಕಲ್ಲ, ಹಳ್ಳ ಬಿದ್ದಿದ್ರೆ ನಿಲ್ಸೇ ಬರ್ಬೇಕಲ್ಲ.
ನಾವು ಅದೇ ರೂಟಲ್ಲಿ ಬಂದದ್ದು.
ಹಾ, ಇಲ್ಲಿದ್ದಾರೆ ಅವ್ರು, ಯಾಕೆ ಅಂತ ನಾನು ಹೇಳಿಲ್ಲ, ಅವ್ರ ಹೆಸರು ಬೇಡ. ಅದರಿಂದ ನಾನು ಹೇಳೋದು, ಮುಖ್ಯಮಂತ್ರಿಗಳು ಜನಗಳ ಪ್ರತಿನಿಧಿಯಾಗಿ ಇದ್ದಾಗ ಅಲ್ಲಿ ಹೋಗಿದ್ರೆ ನಾನು ಸರಿತು ನನ್ನ ಸಲಹೆ. ಅವರು ವಿಮಾನದಲ್ಲೇ ಹಾರಾಡ್ತೀನಿ ಅಂದ್ರೆ ನಂದೇನೂ ಇಲ್ಲ, ನಂದೇನು ಅಭ್ಯಂತರ ಇಲ್ಲ. ಅದರಿಂದ ಇವತ್ತು ನಾನು ಹೋದಾಗ ಅಲ್ಲಿ ಬಹಳಷ್ಟು ರೈತರು ಏನು ಬೇಡಿಕೆ ಇಟ್ಟರು ಅಂತ ಹೇಳಿದ್ರೆ, ಇವರು ಅಧಿಕಾರಿಗಳು, ಮುಖ್ಯಮಂತ್ರಿ ನೆನ್ನೆ ಟ್ವೀಟ್ ಹೇಳಿದ್ದೀನಿ ನಾನು, ಆ ಟ್ವೀಟ್ ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹಳ್ಳಿ ಹಳ್ಳಿಯಲ್ಲೂ ಸಮೀಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ನಾನು ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಯಾರು ಸಮೀಕ್ಷೆಗೆ ಬಂದಿಲ್ಲ. ಹಾಗೆ DC ಆಫೀಸಲ್ಲಿ ಕೂತ್ಕೊಂಡು ಸಮೀಕ್ಷೆಗಳನ್ನು ಮಾಡಿದ್ದಾರೆ. ಅವರು ಮೆನ್ಷನ್ ಮಾಡಿದ್ದಾರೆ, ಈ ತಾಲೂಕುಗಳಲ್ಲಿ 10%ಗಿಂತನೂ ಕೂಡ ಇಲ್ಲಿ ಪ್ರವಾಹ ಬಂದಿಲ್ಲ ಅಂತೇಳಿ ವರದಿ ಕೊಟ್ಟಿದ್ದಾರೆ ರೆವೆನ್ಯೂ ಇಲಾಖೆಗೆ. ನಮ್ಮ ಬಸವರಾಜ ಬೊಮ್ಮಾಯಿಯವರು ಒಂದು ಪತ್ರ ಬರೆದಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು, ಈಗ ಲೋಕಸಭಾ ಸದಸ್ಯರು, ಅವ್ರು ಪತ್ರ ಬರೆದಿದ್ದಾರೆ. ಹಲವಾರು ತಾಲೂಕುಗಳಲ್ಲಿ ಒಟ್ಟು ಬಿತ್ತನೆಯಾದ ಪ್ರದೇಶದಲ್ಲಿ 10% ಬೆಳೆ ನಾಶ ಆಗಿಲ್ಲ ಎನ್ನುವ ವರದಿ ಬಂದಿದೆ. ಇದು ಸತ್ಯಕ್ಕೆ ದೂರವಾಗಿದ್ದು, ಕೆಲವು ತಾಲೂಕುಗಳಲ್ಲಿ ನಷ್ಟವೇ ಆಗಿಲ್ಲ ಎನ್ನುವುದು ಸತ್ಯಕ್ಕೆ ದೂರವಾಗಿದೆ. ಉದಾಹರಣೆ, ಗದಗ ಜಿಲ್ಲೆಯ ಮಂಡರ್ಗಿ ತಾಲೂಕಲ್ಲಿ ಸಾಕಷ್ಟು ಬೆಳೆ ನಷ್ಟವಾಗಿದ್ದರೂ ನಷ್ಟವಾಗಿಲ್ಲ ಅಂತ ವರದಿ ನೀಡಿದ್ದಾರೆ. ರಾಜ್ಯಾದ್ಯಂತ ಇದನ್ನು ಕೂಡಲೇ ಸರಿಪಡಿಸಬೇಕು, ನಷ್ಟ ಆದ ಎಲ್ಲ ರೈತರಿಗೂ ಬೆಳೆ ಪರಿಹಾರ ಕೊಡಬೇಕು ಮತ್ತು ಇದನ್ನು ಕೂಡಲೇ ಕ್ರಮ ಜರುಗಿಸಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿಯವರು ತಾಲೂಕನ್ನು ಸೇರಿಸಿ ಹಳ್ಳಿನೂ ಸೇರಿಸಿ ಕೊಟ್ಟಿದ್ದಾರೆ. ಇದುವರೆಗೂ ಕಂದಾಯ ಇಲಾಖೆಯವರು ಇದಕ್ಕೆ ರಿಪ್ಲೈ ಮಾಡಿಲ್ಲ. ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿ, ಪಾರ್ಲಿಮೆಂಟ್ ಸದಸ್ಯರು, ನೀವು ನಮ್ಮ ಹಳ್ಳಿಗಳನ್ನ ಸರ್ವೇನೇ ಮಾಡಿಲ್ಲ, ಹಂಗೆ 10% ಕಡಿಮೆ ಅಂತ ಹೇಳಿದ್ರೆ ಪರಿಹಾರನೇ ಕೊಡಲ್ಲ. ನಿಮಗೂ ಗೊತ್ತಿದೆ, 10% ಇದ್ರೆ ಕೊಡೋದೇ ಇಲ್ಲ. ಅಂದರೆ ರೆವಿನ್ಯೂ ಇಲಾಖೆ ಹಣ ಉಳ್ಸೋಕ್ಕೋಸ್ಕರ ಮಾಡ್ತಾ ಇದೆಯಾ, ರೈತರಿಗೆ ಮೋಸ ಮಾಡ್ತಾ ಇದೆಯಾ? ಇದು ಉತ್ತರ ಕರ್ನಾಟಕದ ಭಾಗದ ಇದು ಗದಗ. ಸರ್ವೆ ಮಾಡೋದ್ರಲ್ಲೂ ಮೋಸ. ಈಗ ಬೆಳೆ ಹಾನಿಯಾಗಿ ಕಷ್ಟದಲ್ಲಿ ಇರ್ತಾರೆ, ಅವ್ರನ್ನ ನೀವು ಕೈ ಬಿಟ್ಟರೆ ಇದು ಮೋಸ ಮಾಡ್ದಂಗಲ್ವ ಸರ್ಕಾರ, ಅನ್ಯಾಯ ಮಾಡ್ದಂಗಲ್ಲ ಸರ್ಕಾರ. ಅದರಿಂದ ಕೂಡಲೇ ಸರ್ಕಾರ ಇಮಿಡಿಯೇಟ್ ಆಗಿ ಈ ಥರ ಯಾವ್ಯಾವ್ದು 10%, 20 ಈ ಥರ ಕೊಟ್ಟಿದ್ದಲ್ಲ, ಮತ್ತೊಂದು ಸರಿ ಸಮೀಕ್ಷೆ ಮಾಡಿ ನ್ಯಾಯ ಕೊಡಿ. ಅನ್ಯಾಯವಾಗಿ ಕೊಡಿ ಅಂತ ನಾನೇನು ಕೇಳಲ್ಲ, ನ್ಯಾಯ ಕೊಡಿ. ಒಬ್ಬ ಮಾಜಿ ಮುಖ್ಯಮಂತ್ರಿ ಪತ್ರ ಬರೆದಿದ್ದಾರೆ, ಅದಕ್ಕೊಂದು ಗೌರವ ಕೊಡಿ. ಆ ತಾಲೂಕು ಹೆಸರು ಬರೆದಿದ್ದಾರೆ, ಹಳ್ಳಿ ಹೆಸರು ಬರೆದಿದ್ದಾರೆ, ಇಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ. ಅದರಿಂದ ಈ ಸಮೀಕ್ಷೆಗಳು ಸರಿಯಾಗಿ ನಡಿಬೇಕು. ಈ ನಾಶ ಆಗಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ ಅದನ್ನ ಸರಿಪಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಅಧ್ಯಕ್ಷರೇ. ಇನ್ನು ಈ ಕಬ್ಬು ಬೆಳೆಗಾರದ್ದು ಒಂದು ಗಾದೆ ಇದೆ ಅಧ್ಯಕ್ಷರೇ, ಮಂಡಿ ಉದ್ದ ಕಬ್ಬು, ಎದೆ ಉದ್ದ ಸಾಲ. ಮಂಡಿ ಉದ್ದ ಕಬ್ಬು, ಎದೆ ಉದ್ದ ಸಾಲ, ಈ ಕಬ್ಬು ಬೆಳೆಗಾರದು. ಇದನ್ನ ನಾವು ಮೊನ್ನೆ ನೋಡಿದಿರಿ, ಬೀದಿಗಿಳಿದು ದೊಡ್ಡ ಹೋರಾಟ ಆಗಿ ರಸ್ತೆಗಿಳಿದು ನಮ್ಮ ಮಂತ್ರಿಗಳು ನನಗೂ ಫೋನ್ ಮಾಡಿದ್ರು, ಸೌಜನ್ಯಕ್ಕೆ ನನಗೂ ಒಂದೆರಡು ಸರಿ ಫೋನ್ ಮಾಡಿ ಈ ಥರ ಸಮಸ್ಯೆ ಆಗಿದೆ ಏನು ಮಾಡಬೇಕು ಅಂತ ನನ್ನ ಸಲಹೆ ಕೇಳಿದ್ರು. ನಾನೇನು ಇಲ್ಲ ಅಂತ ಹೇಳಲ್ಲ, ಅದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಆದರೆ ಏನು ತಮಗೂ ಗೊತ್ತಿದೆ, ಏನು ಕಬ್ಬಿಂದ ರೈತರಿಗೆ ಲಾಭ ಬರ್ತಾ ಇದೆ ಅಲ್ಲ, ಸರ್ಕಾರಕ್ಕೂ ಲಾಭ ಬರ್ತಾ ಇದೆ. ಬರೀ ರೈತರಿಗೆ ಲಾಭ ಬರ್ತಾ ಇದೆ ಅನ್ನೋ ದೃಷ್ಟಿಯಲ್ಲಿ ನೀವು ನೋಡ್ತಾ ಇದ್ದೀರಾ ಅಷ್ಟೇ, ಸರ್ಕಾರಕ್ಕೂ ಲಾಭ ಬರ್ತತೆ. 2024ರಲ್ಲಿ ನಿಮ್ಮ ವರದಿ ಪ್ರಕಾರ, ತಪ್ಪಿದ್ರೆ ಆಮೇಲೆ ಹೇಳಿ, 41 ಲಕ್ಷ ಟನ್ ಸಕ್ಕರೆ ಉತ್ಪಾದನೆ ಆಗ್ತೈತೆ. 41 ಲಕ್ಷ ಟನ್.
ಅಂದ್ರೆ ರಾಜ್ಯದಲ್ಲಿ ಒಟ್ಟು 81 ಕೈಗಾರಿಕೆಗಳು, ಕಬ್ಬಿನ ಕೈಗಾರಿಕೆಗಳು ಇದೆ, ಕರೆಕ್ಟು ಅಂತ ಅನ್ಸುತ್ತೆ. ಕಬ್ಬು ಬೆಳೆ ಬೆಳೆಯುವ ಪ್ರದೇಶ 9.81 ಲಕ್ಷ ಹೆಕ್ಟೇರ್ ಇಷ್ಟಿದೆ ಅಂತ ನೀವು ವರದಿ ಕೇಳಿದ್ದೀರ, ನಾನು ಅದನ್ನೇ ಹೇಳಿದ್ದೀನಿ. ಎಚ್ ಕೆ ಪಾಟೀಲ್ ಅವ್ರು ನಿಮ್ದೇನು ಫ್ಯಾಕ್ಟ್ರಿ ಇದೆಯಾ? ಇಲ್ಲ ಇಲ್ಲ, 81 ಇದೆ ಪಾಟೀಲ್ರೆ. ಈಗ 81 ಯಾರು ಬೇಜಾರು ಮಾಡ್ಕೊಂಬದು, ನಂದು ಕಾರ್ಖಾನೆನೂ ಇಲ್ಲ, ನಾನು ಕಬ್ಬು ಬೆಳೆಯಲ್ಲ, ಎರಡೂ ಇಲ್ಲ, ನಾನು ಕಬ್ಬುನೂ ಇಲ್ಲ ಕಾರ್ಖಾನೆನೂ ಇಲ್ಲ ನಂದು. 81 ಕಾರ್ಖಾನೆ ಇದೆ, ಲಾಸ್ ಆಗ್ತಾ ಇದೆ. ನಾನು ನೋಡಿದೆ ಪತ್ರಿಕೆಯಲ್ಲಿ, ನೆನ್ನೆನೂ ಕೂಡ ನನ್ನ ಹತ್ರ ಬಂದಿರೋ ಲಾಸ್ ಆಗ್ತಾ ಇದೆ, ಲಾಸ್ ಆಗ್ತಾ ಇದೆ ಅಂತ. ಈಗ ಇವರಿದ್ದಾರೆ ನಮ್ಮ ಮಂತ್ರಿಗಳು, ನನ್ಗೆ ಗೊತ್ತಿರೋ ಅಂಕೆ ತಪ್ಪಾಗ್ಬೋದು, 32ಕ್ಕೆ ಹೊಸದಾಗಿ ಅರ್ಜಿ ಸಲ್ಲಿಸಿದಾರಂತೆ. 32 ಹೊಸ ಕಾರ್ಖಾನೆ ಮತ್ತೆ 32 ಬೇಕು ಅಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸಿದ್ದಾರೆ. ಶಿವಾನಂದ ಪಾಟೀಲ್ರ ಅವ್ರು ಸಲ್ಸವ್ರಂತೀರಾ? ಇಲ್ಲ ಇಲ್ಲ, ಹೊಸದಾಗಿ ಸಲ್ಲಿಸಿದ್ದಾರೆ. ಲಾಸ್ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ನಡ್ಸಕ್ಕಾಗ್ತಾ ಇಲ್ಲ ಕಾರ್ಖಾನೆ. ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಿದ್ದಾರೆ, ಹೊಸ ಕಾರ್ಖಾನೆಗಳು ಬೇಕು ಅಂತೇಳಿ. ಈಗ ಅಲ್ಲಿ ಕಬ್ಬು ಬೆಳೆಗಾರದು ಬೀದಿಗೆ ಬಂದು ದೊಡ್ಡ ಗಲಾಟೆ ಆಯಿತು, ಮಂತ್ರಿಗಳು ಹೋದ್ರು, ಒಂದೊಂದು ಜಿಲ್ಲೆಗೆ ಒಂದೊಂದು ರೇಟು ಫಿಕ್ಸ್ ಆಯಿತು, 3200 ಹಂಗೆಲ್ಲ ಫಿಕ್ಸ್ ಆಯಿತು. ಆಮೇಲೆ ಕೇಳಿದೆ ನಾನು, ಅಲ್ಲಿ ಇಳುವರಿ ಮೇಲೆ ಅದನ್ನು ಫಿಕ್ಸ್ ಮಾಡಿದ್ದೀರಿ, ಒಂದು ಟನ್ಗೆ ಎಷ್ಟು ಸಕ್ಕರೆ ಉತ್ಪಾದನೆ ಆಗುತ್ತೆ ಅದರ ಮೇಲೆ 9, 5%, 10%, 11% ಅದ್ರ ಉತ್ಪಾದನೆ ಮೇಲೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ನೆನ್ನೆನೇ ಹೇಳಿದ್ದೀನಿ, ನಾನು ತಾವಿದ್ರೋ ಗೊತ್ತಿಲ್ಲ, ಕೋರ್ಟ್ ಆದೇಶ ಇದೆ, ನಾವು ಏನಾದರೂ ಹೆಚ್ಚುವರಿ ಕೊಡಬೇಕಾದ್ರೆ ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ ಅಂತ ಕೋರ್ಟ್ ಆರ್ಡರ್ ಮಾಡಿದೆ. UPA versus ಒಬ್ಬ ಅಪ್ಲೈ ಮಾಡಿದವರ ವಿಚಾರವಾಗಿ ಆಗಿದೆ, ಅದನ್ನ ರಾಜ್ಯ ಸರ್ಕಾರ ಫಿಕ್ಸ್ ಮಾಡಬೇಕಾಯ್ತು. ಇಲ್ಲಿ ನನಗೆ ಪ್ರಶ್ನೆ ಬರೋದು, ಈ ಅವರು ರೈತರು ಕೇಳ್ತಾ ಇರೋದು 70-30% ಏನೋ ಮಾದರಿ ಕೇಳ್ತಾ ಇದ್ದಾರೆ ಅವರು. ರಂಗರಾಜನ್ ಇದು ಕೇಳ್ತಾ ಇದ್ದಾರೆ ಅವರು. ಇಲ್ಲಿ ರೈತರು ಹೇಳ್ತಾ ಇದ್ದಾರೆ ನಮಗೆ ಲಾಸ್ ಆಗ್ತಾ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ, ಫ್ಯಾಕ್ಟ್ರಿ ಮಾಲೀಕರು ಇಬ್ಬರು ಲಾಸ್ ಆಗ್ತೈತೆ ಅಂತ ಹೇಳ್ತಾರೆ. ನೀವು ಜಡ್ಜ್ ಆಗಿ ಕೂತಿದ್ದೀರಾ ಈಗ ಅಲ್ಲಿ, ಸತ್ಯ ನಿಮಗೂ ಗೊತ್ತಿರುತ್ತೆ. ಹೇಳಿ ಹೇಳಿ, ನಿಮಗೆ ಕೊಡ್ತೀನಿ ನಾನು, ಕಿತಾಪತಿ ಮಾಡೋರು ಕೊಡಲ್ಲ ಅಷ್ಟೇ.
ಇಬ್ಬರಿಗೂ ಲಾಸ್ ಆಗ್ತಾ ಇರೋದು ನಿಜ. ಅದಕ್ಕೆ ಕಾರಣ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಏನು ಮಾಡಬೇಕಾಗಿತ್ತು? ಒಂದು ನಿಮಿಷ ಬೆಲ್ಲದ,
ಕಿತಾಪತಿ
ಇದೇ ಕಿತಾಪತಿ ಸರ್,
ಒಂದು ನಿಮಿಷ
ಮಾಡಿದವರಿಗೆ ಕೊಡ್ತೇವೆ ಅಂತ ಹೇಳಿ ಬಿಟ್ಟು ಕುಂತ್ರ ನೀವು ಕಿತಾಪತಿನೇ ಶುರು ಮಾಡಿದ್ರಿ.
ಇದೇ ಕಿತಾಪತಿ, ಇದೇ ಕಿತಾಪತಿ ಸರ್.
ನೀವು ಕೇಳ್ತಾ ಅಲ್ಲ,
ಅವ್ರು
ಬೇಡ ಅಶೋಕಣ್ಣ, ಅಶೋಕಣ್ಣ ಬೇಡ,
ಅಪೋಸಿಷನ್ ಲೀಡರ್ ಕೇಳ್ತಾ ಇದ್ದಾರೆ.
ಅಲ್ಲ, ಅವ್ರು ಕಿತಾಪತಿ ಮಾಡಬೇಡ್ರಿ ಅಂತ ಹೇಳಿದ್ರಿ, ನಿಮ್ಗೆ ಕಿತಾಪತಿ ಮಾಡಾಕ ಶುರು ಮಾಡಿದ್ರಿ ಏನು?
ಇವರಿಗೆ ಅವಕಾಶ ಬೇಡ. ಕಿತಾಪತಿ ಮಾಡ್ತಾರೆ ಅಶೋಕಣ್ಣ, ನೀವು ಮಾತಾಡಿ.
ಅಪೋಸಿಷನ್ ಲೀಡರ್ ಈಲ್ಡ್ ಆದಾಗ ತಾವು ಎದ್ದು ನಿಂದಿರ್ತಿದ್ರೆ ತಾವು ಆ ಕಡೆ ಕೂತ್ಬಿಡಿ, ಇವ್ರು ಈ ಕಡೆ ಕುಂದಿರ್ಲಿ, ಇವೇನು ಕಷ್ಟ ಇದೆ? ನಾನು ಹೇಳ್ತಾ ಇದ್ದೀನಿ ಕೇಳಿ ಸ್ವಾಮಿ. ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ. ಅದಕ್ಕೆ ಅಶೋಕ್ ಅವರಿಗೆ ನಿರಾಣಿ ಅವರೊಂದು ಹೈಕೋರ್ಟಿಗೆ ಕೇಸ್ ಹಾಕಿದ್ದಾರೆ, ಅದಕ್ಕೆ ಒಂದು ಸಪ್ಲಿಮೆಂಟ್ರಿ ಕಳಿಸಿದೆ ನಾನು ಅವ್ರಿಗೆ. ಅವರೇ ಹೇಳ್ತಾ ಇದ್ದಾರೆ ಕಾರ್ಖಾನೆ ಅವ್ರಿಗೆ ಏನೇನು ಹಾನಿ ಆಗ್ತಾ ಇದೆ ಅಂತೇಳಿ ಹೈಕೋರ್ಟ್ನಲ್ಲಿ. ಏ ಸ್ವಲ್ಪ ನಿಂದರ್ರಿ ಸಿದ್ದು, ಒಂದು ನಿಮಿಷ ನಿಂದ.
ಅದನ್ನ ಹೇಳ್ರಿ ನೀವು. ಎಲ್ಲಾ ಸಕ್ರಿ ಫ್ಯಾಕ್ಟರಿ ಓನರ್ ಹೋಗ್ಯಾರ, ನಿರಾಣಿ ಅವರೊಬ್ರು ಹೋಗ್ಯಾರ, ಕಾಂಗ್ರೆಸ್ ಅವರು ಹೋಗ್ಯಾರ.
ನೀವು ಹೇಳಕ್ಕೆರೆ ಕೊಟ್ರೆ ಚಲೋ ಅಲ್ಲ, ನಿಮ್ಗೆ ಅವರಿಗೆ ಅಲ್ಲಿ ಏನಿದೆ ನನಗೆ ಗೊತ್ತಿದೆ.
ಹೌದ್ ಮತ್ ಅಲ್ಲ ಸರ್, ಒಬ್ಬರದೇ ಹೆಸರು ಹೇಳ್ಬೇಡ್ರಿ ಅತನಿ. ನೀವ್ ಹೇಳ್ತೀರಿ ಈ ಕರ್ನಾಟಕ ಕೇಂದ್ರ ಹೆಸರು ಹೇಳ್ತೀರಿ, ಕೇಂದ್ರ ಇದು ಈ ರಾಜ್ಯಕ್ಕೆ ಕೊಟ್ಟ ಕೊಡ್ತಾರೆ.
ಆಯ್ತಪ್ಪ, ಎಲ್ಲರೂ ಆಯ್ತಾ?
FRP Uttar Pradesh ಕೊಡ್ತೈತಿ, ಮಹಾರಾಷ್ಟ್ರ ಕೊಡ್ತೈತಿ, ಹರಿಯಾಣ ಕೊಡ್ತದೆ.
ನೀವೇ ಮಾತಾಡಿ, ನಾನು ಕೂತ್ಬಿಡ್ತೀನಿ.
ಅವ್ರ ಹೆಂಗ್ ಕೊಡಾಕ್ ರೇಟ್ ಸಾಧ್ಯ ಆಕತಿ, ಇವ್ರ ಯಾಕೆ ಕೊಡಂಗಿಲ್ಲ? ಸರ್ಕಾರ ಅಲ್ಲಿ ಸ್ಥಳೀಯ ಸರ್ಕಾರ ಕೊಡ್ತಾರ ಅದನ್ನು.
ಅದು ನಾನು ಹೇಳುವಾಗ ಹೇಳ್ತೀನಿ, ನೀವು ಕೂತ್ರೆ ನಾನು ಉತ್ತರ ಹೇಳ್ತೀನಿ.
ಬೇಡ ಅಶೋಕಣ್ಣ, ನೀವು ಮಾತಾಡೋಣ.
ಇಲ್ಲ ಇಲ್ಲ ಅಶೋಕಣ್ಣ ಒಂದ್ ನಿಮಿಷ,
ಅಧ್ಯಕ್ಷರೇ,
ಅಶೋಕಣ್ಣ ಮಾತಾಡೋಣ.
ಅವ್ರಿಗೆ ಗೊತ್ತಿಲ್ಲ, ಒಂದ್ ನಿಮಿಷ.
ಅಶೋಕಣ್ಣ.
ಎಲ್ಲರೂ ಅಂತೇಳಿ
ಇಲ್ಲ ಎಲ್ಲರೂ ಅಂತ ಹೇಳಿಬಿಡೋಣ. ಸಿಸ್ಮಾದವ್ರು ಹೋಗಿದ್ದಾರೆ, ಸಿಸ್ಮಾದವ್ರ ಜೊತೆ ನಿರಾಣಿ ಮೇನ್ ಪಿಟಿಷನರು. ಅದಕ್ಕೆ ಅವರಿಗೆ ಒಂದು ಸ್ವಲ್ಪ ವೈಯಕ್ತಿಕ ದ್ವೇಷನೂ ಇದೆ. ಅದಕ್ಕೆ ಎಲ್ಲೆಲ್ಲಿ ಅವ್ರಿಗೆ, ನಿಮಗಲ್ಲ, ಅವ್ರಿಗೆ ಅವ್ರವ್ರಿಗೆ.
ಏನು ಇಲ್ಲ, ಯಾರಿಗೂ ಇಲ್ಲ ಅಧ್ಯಕ್ಷ.
ಅದು ನನಗೆ ಲೋಕಲ್ ಜಿಲ್ಲೆ ಅಲ್ಲ, ನಮ್ಗೆ ಗೊತ್ತಿದೆ ಅವ್ರಿಗೆ ಏನಿದೆ ಅನ್ನೋದು. ಅಲ್ಲಿ ಎರಡು ವಿಚಾರ ಇದೆ. MSP sugar ರೇಟನ್ನು ಎನ್ಹಾನ್ಸ್ ಮಾಡಿ ಅಂತೇಳಿ 7 ವರ್ಷದಿಂದ ಎಲ್ಲ ಕಾರ್ಖಾನೆಯವರು ಹೋರಾಟ ಮಾಡ್ತಾ ಇದ್ದಾರೆ. ಅದು 31 ರೂಪಾಯಿ ಇದ್ದಿದ್ದನ್ನು ಹೆಚ್ಚಿಗೆ ಮಾಡ್ರಿ ಅನ್ನೋದು ಒಂದು ಬೇಡಿಕೆ. ಹೆಚ್ಚಿಗೆ ಮಾಡಿದರೆ ನಾವು ರೈತರಿಗೆ ಸಹಾಯ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಅವರೊಂದು ಪಿಟಿಷನ್ನಲ್ಲೇ ಬರೆದಿದ್ದಾರೆ. ಅದು 31 ಇದ್ದಿದ್ದು ಯಾವ ಬೇಸಿಸ್ ಮೇಲೆ ನೀವು ಬೇರೆ ಮಾಡ್ಬೋದು ಅಂದರೆ, ಕಮರ್ಷಿಯಲ್ಗೆ ಒಂದು ರೇಟ್ ಮಾಡಿ, ಡೊಮೆಸ್ಟಿಕ್ಕಿಗೆ ಒಂದು ರೇಟ್ ಮಾಡಿ. ಆ ಕಮರ್ಷಿಯಲ್ ಶುಗರ್ ತಗೊಳ್ತಕ್ಕಂಥವ್ರು ಚಾಕ್ಲೇಟ್ನವರು, ಕೋಕೋ ಕೋಲಾದವರು, ಜೊತೆಗೆ ನಿಮಗೆಲ್ಲ ಗೊತ್ತಿದೆ ಎಲ್ಲ ಸ್ವೀಟ್ ಇಂಡಸ್ಟ್ರಿಯವ್ರು ಏನು ನೀವು ಬೇಕ್ರಿಯವ್ರು ಇದ್ದಾರಲ್ಲ, ಅವ್ರು ತಗೊಂಡು ಲಾಭ ಮಾಡ್ಕೊಳ್ತಾ ಇದ್ದಾರೆ. 1 kg ಸಕ್ಕರೆಯಲ್ಲಿ 1 kg adulteration ಮಾಡ್ತಾರೆ ಅವರು. ಅಂದರೆ ಕವ ಹಾಕ್ಬೋದು, ಬೇರೆ ಹಾಕ್ಬೋದು, ಏನೇನು ಆ ಥರ ಅವ್ರು ಲಾಭ ಮಾಡ್ತಾ ಇದ್ದಾರೆ. ಈಗ ಹೆಂಗೆ ನಾವು ಸಿಲಿಂಡರ್ನಲ್ಲಿ ಡೊಮೆಸ್ಟಿಕ್ ಸಿಲಿಂಡ್ರಿಗೆ ಒಂದು ರೇಟ್ ಇಟ್ಟಿದ್ದೀವಿ, ಕಮರ್ಷಿಯಲ್ ಸಿಲಿಂಡ್ರಿಗೆ ಒಂದು ರೇಟ್ ಇಟ್ಟಿದ್ದೀವಿ. ಇದು ಒಂದು ಸಮಸ್ಯೆ. ಇಥಿನಾಲ್ನಲ್ಲಿ ರೇಟನ್ನು ಇವತ್ತು ಎನ್ಹಾನ್ಸ್ ಮಾಡಿ ಅಂಥೇಳಿ ಕಳೆದ 5 ವರ್ಷದಿಂದ ಅವರು ಮನವಿ ಮಾಡ್ತಾ ಇದ್ದಾರೆ ಇಥಿನಾಲ್ ರೇಟನ್ನು. ಯಾಕೆಂದರೆ 70 ರೂಪಾಯಿ ಅವ್ರಿಗೆ ಕೊಡ್ತಾರೆ ಒಂದು ಲೀಟ್ರಿಗೆ, ಅದು ಹಾಕೋದು ಪೆಟ್ರೋಲ್ನಲ್ಲಿ ಬ್ಲೆಂಡ್ ಮಾಡಿ 100 ರೂಪಾಯಿ. ಲಾಭ ಯಾರಿಗೆ ಹೋಗ್ತಾ ಇದೆ ಅದನ್ನು ಆಮೇಲೆ ವಿಚಾರ ಮಾಡೋಣ.
ಇದು ಎರಡನೇ ವಿಚಾರ. ಎಕ್ಸ್ಪೋರ್ಟ್ ಕೂಡ ಕಳೆದ 2-3 ವರ್ಷದಿಂದ ಬ್ಯಾನ್ ಮಾಡ್ತಾ ಇದ್ದಾರೆ. ಎಕ್ಸ್ಪೋರ್ಟ್ ಕೋಟಾ ಹೆಚ್ಚಿಗೆ ಮಾಡಿದರೆ ಖಂಡಿತ ಕಾರ್ಖಾನೆ ಮಾಲೀಕರಿಗೂ ಲಾಭ ಆಗ್ತದೆ. ಆಮೇಲೆ ಬೇಕಾದ್ರೆ ನೀವು ತಾವು ಹೇಳಿದ್ರಲ್ಲ, ರಂಗರಾಜನ್ ಸಮಿತಿ ವರದಿ ಬಂದ ಮೇಲೆ ನಾವು ಅದನ್ನು ವಿಚಾರ ವಿನಿಮಯ ಮಾಡ್ಬೋದು. ಈ 3 ಸಲಹೆಯನ್ನು ಕೇಂದ್ರ ಸರ್ಕಾರ ಒಪ್ಪಿದರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳು ಬದುಕ್ತಾವೆ. ನಮ್ಮೂ ಅಷ್ಟೇ ಅಲ್ಲ, ಇದು ನಮ್ಮ ಸೌತ್ ಇಂಡಿಯಾದಲ್ಲಿ ಇದಷ್ಟೇ ಪಿಟಿಷನ್ ಅಲ್ಲ, ಇದು ನಾರ್ತ್ ಇಂಡಿಯನ್ ಕಾರ್ಟ್ ಏನು ಮಹಾರಾಷ್ಟ್ರ ಹಿಡ್ಕೊಂಡು UP ತನಕ ಅವರು ಕೂಡ ಇದನ್ನೇ ಫೈಟ್ ಮಾಡ್ತಾ ಇದ್ದಾರೆ. ಅದನ್ನೊಂದು ಸ್ವಲ್ಪ ನೀವು ಡೆಲಿಗೇಷನ್ ಕರ್ಕೊಂಡು ಹೋದರೆ ನಾವು ಬಂದು ಕನ್ವಿನ್ಸ್ ಮಾಡ್ತೀವಿ. ಅವಾಗ ರೈತರಿಗೆ ಏನು ಕೊಡ್ಬೋದು ನಾವು ಕೊಡ್ಲಿಕ್ಕೆ ಸಾಧ್ಯತೆ. ಈ ರೈತರು ಕಷ್ಟದಲ್ಲಿದ್ದಾರೆ, ಇದರಲ್ಲಿ ಎರಡು ಮಾತಿಲ್ಲ.